ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರ್ ಮಲ್ಪೆ. ಸ್ನೇಹಿತರೆ, ಕ್ಷಣ ಕ್ಷಣದಲ್ಲಿ ನಮ್ಮ ಕಡಲು ಉಕ್ಕೇರಿ ಪ್ರಬುದ್ಧವಾಗಿರ್ತದೆ. ದಯವಿಟ್ಟು ಮೀನುಗಾರರು ಸುರಕ್ಷಿತವಾಗಿರಿ. ಯಾಕೆಂದರೆ ಇವತ್ತು ಸಹ 4 ಜನ ಜಂಜಿ ಏಡಿ ಬಲೆಗೆ ಹೋದವರು ದೋಣಿ ಮಗುಚಿ ನಮ್ಮ ತೊಟ್ಟಮಿನ ದಾಡರ ಹತ್ರ ಕೌಚಿ ಬಿದ್ದಿತ್ತು. ಆವಾಗ ತಕ್ಷಣ ನಮ್ಮ ಯೋಗೇಶ್ ಶಾಲೆಯ ನಮ್ಮ ಕೌನ್ಸಿಲರ್ ಫೋನ್ ಮಾಡಿದಾಗ ತಕ್ಷಣ ಅಲ್ಲಿನ ಪ್ರವೀಣ್ ಕೈರಂಪಣಿ ಪ್ರವೀಣ್ ಅವರು, ಕಾಂಚನ್, ಪ್ರವೀಣ್ ಕಾಂಚನ್, ಉದಯ್ ಹಾಗೂ ನಾವು ಸೇರಿ ಇವತ್ತು ಸ್ಥಳೀಯರು ಸೇರಿ ಒಂದು 4 ಜನ ಬಚಾವಾಗಿದ್ದಾರೆ. ದಯವಿಟ್ಟು ಎಲ್ಲ ನಮ್ಮ ಮೀನುಗಾರರು ಸಹ ಲೈಫ್ ಜಾಕೆಟನ್ನು ಕಡ್ಡಾಯವಾಗಿ ಬಳಸಿ. ಯಾಕೆಂದರೆ ಇವತ್ತು ಸಹ ಅವರಲ್ಲಿ ಲೈಫ್ ಜಾಕೆಟ್ ಇಲ್ಲ. ಕೊನೆಗೆ ನಾವು ನಮ್ಮಲ್ಲಿದ್ದ ಪ್ರವೀಣ್ ಕಾಂಚನ್ ಅವರ ಕೈರಂಪಣಿಗೆ ಬಳಸಿದ 4 ಲೈಫ್ ಜಾಕೆಟನ್ನು ತಗೊಂಡು ಅವರ ಹತ್ರ ಹೋದಾಗ ತಮ್ಮ ಒಂದು ಜೀವನ ಉಳಿದಿದೆ. ದಯವಿಟ್ಟು ನಮ್ಮ ಮೀನುಗಾರರು ಯಾರು ತಮಗೆ ಒಂದು ಈಜು ಬರುತ್ತೆ ಅಂತೇಳಿ ದಯವಿಟ್ಟು ಯಾರು ಸಹ ತಮ್ಮ ಒಂದು ಬುದ್ಧಿವಂತಿಕೆಯಿಂದ ಈಜ್ತೇನೆ ಅಂತ ಹೇಳಿ ತಿಳಿದು ಯಾರು ಸಹ ಲೈಫ್ ಜಾಕೆಟ್ ತೆಗೆದುಕೊಂಡು ಹೋಗಿ. ಯಾಕೆಂದರೆ ಬುದ್ಧಿವಂತಿಕೆ ಇದ್ದರೆ ನಮ್ಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಎಷ್ಟು ಈಜಿದ್ರೂ ಸಹ ನಮ್ಮ ನೀರು ಪ್ರಬಲವಾಗಿರ್ತದೆ. ದಯವಿಟ್ಟು ಎಲ್ಲ ಮೀನುಗಾರರು ಸಹ ಒಂದು ಲೈಫ್ ಜಾಕೆಟನ್ನು ಕಡ್ಡಾಯವಾಗಿ. ಯಾಕೆಂದರೆ ನಿಮ್ಮ ಬರುವಿಕೆಯಾಗಿ ನಿಮ್ಮ ಹೆಂಡತಿ, ಮಕ್ಕಳು, ತಾಯಿ ಎಲ್ಲರೂ ಕಾದಿರ್ತಾರೆ. ನಾವು ದಿನಾ ಹೇಳ್ತೇವೆ ನೀವು ಲೈಫ್ ಜಾಕೆಟ್ ಹಾಕಿ ಅಂತ. ನೋಡಿ, ಈಗ ಏನಾದರೂ ಹಾಕದಿದ್ರೆ ಆ ಸುಳಿಗೆ, ಆ ಮಾರಿ ನೀರಿಗೆ 4 ಜನ ಸಹ ಕೊಚ್ಚಿಕೊಂಡು ಹೋಗ್ತಿದ್ರು. ಅದರಿಂದ ದಯವಿಟ್ಟು ಎಲ್ಲ ಮೀನುಗಾರರ ಗಮನಕ್ಕೆ ಮತ್ತೊಂದು ಸಲ ಹೇಳ್ತಾ ಇದ್ದೇವೆ, ಕಡ್ಡಾಯವಾಗಿ ಲೈಫ್ ಜಾಕೆಟನ್ನು ಬಳಸಿಕೊಳ್ಳಿ. ಯಾಕೆಂದರೆ ನಿಮ್ಗೆ ಗೊತ್ತಿದೆ, ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಬರಲ್ಲ. ನಾವು ತುಂಬ ಸಲ ಸಹ ಈ ವಾಟ್ಸಪ್ ಗ್ರೂಪಲ್ಲಿ ಹೇಳ್ತಾ ಇದ್ದೇವೆ, ಯಾರು ಕೀ ಕೊಡೋದಿಲ್ಲ. ನಮ್ಮನ್ನು ನಾವು ದುಡ್ಲಿಕ್ಕೆ ಹೋದಾಗ ನಮಗೇನಾಗೋದಿಲ್ಲ ಅಂತ ನಾವು ಹೋಗ್ತೇವೆ. ಆದರೆ ನಮ್ಮ ಬರುವಿಕೆಗೆ ನಮ್ಮ ತಾಯಿ ಆಗಲಿ, ಹೆಂಡತಿ ಆಗಲಿ, ಮುದ್ದು ಕಂದಮ್ಮಗಳು ಕಾಯ್ತಿರ್ತೇವೆ. ನಮ್ಮ ಕುಟುಂಬ ನಮ್ಮೊಂದಿಗೆ ಇದೆ. ಅದನ್ನಾದರೂ ನೀವು ನೆನೆಸ್ಕೊಂಡು ಕಡ್ಡಾಯವಾಗಿ ಅಳಿವಿನ ಕಡೆ, ಅಳಿವಿಂದ ಹೋಗುವಾಗ ರಿಟರ್ನ್ ಬರುವಾಗ ಸಹ ಎಲ್ಲರೂ ಕಡ್ಡಾಯವಾಗಿ ಹಾಕಿ. ನಮ್ಮ ಮೀನುಗಾರಿಕೆ ಮಾಡುವಾಗ ಇಂಥ ಸಮುದ್ರ ಬರುವಾಗ ಯಾವಾಗ ಅಲ್ಲಿ ಬರ್ತಂತ ಗೊತ್ತಾಗಲ್ಲ. ಆ ಸಮಯದಲ್ಲಾದರೂ ಸಹ ದಯವಿಟ್ಟು ಎಲ್ಲರೂ ಲೈಫ್ ಜಾಕೆಟ್ ಹಾಕಿ ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ.
ನೋಡಿ, ಇವತ್ತು ಒಂದು ಕಲ್ಲು ನಮ್ಮ ದಾಡದ ಹತ್ರ ಒಂದು ಏಡಿ ಬಲೆಗೆ ಬಂದಾಗ ದೋಣಿ ಮಗುಚಿ ಈಗ 4 ಜನ ರಕ್ಷಣೆ ಮಾಡಿದ ಸ್ಥಳೀಯರು. ಇದರಲ್ಲಿ ತುಂಬಾ ಸಹಕಾರ ಕೊಟ್ಟವರು ನಮ್ಮದೆಲ್ಲ ಅಂದ ಇಲ್ಲಿನ ಮೀನುಗಾರಿಕರ ಒಂದು ಕೈರಂಬಣಿ ಪಡೆಯವರು. ಹಾಗೆ ಯೋಗೇಶ್ ಇವರು ಯೋಗೇಶನ್ನ ತಕ್ಷಣ ನಮ್ಗೆ ಒಂದು ಆಂಬುಲೆನ್ಸ್ ಫೋನ್ ಮಾಡೋದು ನಮ್ಗೆ ಏನಂತ ಗೊತ್ತಾಗಿಲ್ಲ. ಅದು ಓಡಿ ಬಂದೆ. ಅಷ್ಟೊತ್ತಿಗೆ ನಮ್ಮ ಪ್ರವೀಣ್ ಅಣ್ಣ ಇದ್ರು. ಎಲ್ಲ ಒಂದು ಇಲ್ಲಿನ ಮೀನುಗಾರಿಕರು ಎಲ್ಲ ಸೇರಿ ಸುಮಾರು ಉದಯಣ್ಣ 4 ಜನ ಅಲ್ಲಿ ನೀರಲ್ಲಿ ಬಿದ್ದಾಗ ಅವ್ರ ಹತ್ರ ಲೈಫ್ ಜಾಕೆಟ್ ಇಲ್ಲ. ಈ ಲೈಫ್ ಜಾಕೆಟ್ ಇಲ್ಲ. ಕೊನೆಗೆ ನಾವು ಪ್ರವೀಣನವರ ಒಂದು ಮುಂದಸ್ತೆಗೆ ಒಂದು ಲೈಫ್ ಜಾಕೆಟ್ ತಗೊಂಡು ನಾವೆಲ್ಲ ಅಲ್ಲಿಗೆ ಹೋಗಿ ಆ 4 ಜನ ಈಗ ಬದುಕಿದ್ದಾರೆ. ಇದಕ್ಕೆ ಹೆಚ್ಚಿನ ರೀತಿ ಅಣ್ಣ ಬರೋದಿಲ್ಲ ಲೈಫ್ ಜಾಕೆಟ್.
ಪ್ರತಿಕೂಲ ವಾತಾವರಣವಿದ್ದಾಗ ಏನಂತ ಗೊತ್ತಿಲ್ಲ ನಮ್ಮ ಮೀನುಗಾರರು. ಬದುಕಿದ್ರೆ ನಾಳೆ ಸಹ ದುಡಿಯಬಹುದು. ಆದ್ರೆ ಏನೋ ಪಾಪ ಹೊಟ್ಟೆ ಹಸಿವಿಗಾಗಿ ಹೋಗ್ತಾರೆ. ದೊಡ್ಡ ದುರಂತ ಆಗುವುದನ್ನು ಇವತ್ತು ಆ ದೇವರು ತಪ್ಪಿಸಿದ್ದಾರೆ. ಆ ಭಗವಂತ ಗಣಪತಿಯೇ ತಪ್ಪಿಸಿದ ನಾವು ಎಣಿಸ್ಬೇಕು. ಯಾವ ವ್ಯವಸ್ಥೆಗಳಿಲ್ಲ. ಶುರುವಾಗಿ ಇಲ್ಲಿಯ ಲೋಕಲ್ಸ್ ಎಲ್ಲ ಪ್ರವೀಣನ್ನ ಸೇರಿ ಎಲ್ಲ ಅದಕ್ಕೆ ಏನ್ ಬೇಕು ಎಕ್ವಿಪ್ಮೆಂಟ್ಸ್, ಆ ರೋಪ್ ಆಗಿರ್ಬೋದು, ಲೈಫ್ ಜಾಕೆಟ್ ಆಗಿ ತರ್ಲಿಕ್ಕೆ ಓಡಿದ್ದಾರೆ. ಈಶ್ವರ್ ಮಲ್ಪೆಯವರ ಕಾಲ್ ಬಂದಾಗ ಒಂದು ಒಳ್ಳೆಯ ಸಂದರ್ಭ, ಆ ಟೈಮಿಂಗ್ ಚೆನ್ನಾಗಿತ್ತು. ಅವರ ಯಾರು ಅವರ ಮನೆಯವರ ಆಶೀರ್ವಾದ ಒಳ್ಳೇದಿತ್ತೇನೋ ಇವತ್ತು ಬದುಕು ಉಳಿದಿದ್ದಾರೆ. ಸಂತೋಷ ಏನಂತ ಹೇಳಿದ್ರೆ ಆ ಎಲ್ಲರ ಮೀನುಗಾರರು ಸೇಫ್ ಆದ್ರು ಇವತ್ತು. ದಯವಿಟ್ಟು ಮೀನುಗಾರರಿಗೆ ಯಾರು ಜಿಲ್ಲಾಡಳಿತ ಇರ್ಬೋದು, ಯಾರೇ ಇರ್ಬೋದು, ಇಂಥ ಯಾವುದೇ ಪ್ರತಿಕೂಲ ವಾತಾವರಣ ಇರುವಾಗ ಸ್ಟ್ರಿಕ್ಟ್ ಆಗಿ ಅವರನ್ನ ಯಾವ ಸಮುದ್ರಕ್ಕೆ ಹೋಗದಿರೋದಾಗೆ ದಯವಿಟ್ಟು ನಮ್ಮ ಜಿಲ್ಲಾಡಳಿತ ಮಾಡಬೇಕು ಒಂದು. ಮತ್ತೆ ಎಲ್ಲ ದೋಣಿಗಳಲ್ಲಿ ಈಶ್ವರ್ ಮಲ್ಪೆ ಹಾಗೂ ನಮ್ಮ ಪ್ರವೀಣಣ್ಣ ಹೇಳಿದಾಗೆ ಈ ಲೈಫ್ ಜಾಕೆಟ್ ಅನ್ನ ದಯವಿಟ್ಟು ಹಾಕೊಳ್ಳಿ. ಇದನ್ನ ಎಷ್ಟು ದೊಡ್ಡ ಭಾರ ಏನಿಲ್ಲ, ಒಂದು ಟನ್ ಭಾರ ಏನಿಲ್ಲ, ಅಮೂಲ್ಯವಾದ ಜೀವವನ್ನು ಉಳಿಸ್ತದೆ. ಇವತ್ತು ಅವರ ಜೀವ ಉಳಿಸಿದ ಇದೆ. ಈಶ್ವರಣ್ಣ ಮತ್ತು ಪ್ರವೀಣಣ್ಣ ತಗೊಂಡು ಹೋದಾಗ ಅವರಿಗೆ ಹಾಕಿದ ಕರ್ಕೊಂಡ್ಬಂದ್ರು. ದಯವಿಟ್ಟು ಎಲ್ಲರ ಹತ್ರ, ಮೀನುಗಾರರ ಹತ್ರ ಹೇಳುದು, ದಯವಿಟ್ಟು ಇಂಥದನ್ನ ಉಪಯೋಗಿಸಿ ತಮ್ಮ ತಮ್ಮ ಜೀವದ ರಕ್ಷಣೆಯನ್ನು ಮಾಡ್ಕೊಳ್ಳಿ. ಇವತ್ತು ಏನೋ ಒಂದು ಒಳ್ಳೆ ಸಂದರ್ಭ ಬಂದು ಎಲ್ಲ ಟೈಮಿಂಗ್ ಸೂಟ್ ಆಗಿ ಒಂದು ವ್ಯವಸ್ಥೆ ಆಯ್ತು ಬಿಟ್ರೆ ಇಲ್ಲಿ ಯಾರು ಇರುವುದಿಲ್ಲ ನಾಳೆಯಿಂದ. ದಯವಿಟ್ಟು ಆ ತರ ಮಾಡಬೇಡಿ, ಒಂದು ಮೀನುಗಾರರಿಗೆ ವಿನಂತಿ.
ಎಲ್ಲ ಕೈ ಮುಗಿದು ಅಗಲ ಪಡ ಇರ್ಲಿಲ್ಲ 4 ಜನ.